Hello everyone, welcome back to my channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಬರ್ರಿ ಹಪ್ಪಳದ recipe ಜೊತೆ ಬಂದೀನಿ. Uttarakarnataka ಸೈಡ್ happala ಹೆಂಗೆ ಮಾಡ್ತಾರಂತ. 3 ಅರ್ಪ ಉದ್ದಿನಬೇಳೆ ತೊಗೊಂಡೇವಿ. ನೀವು ಯಾವ ಥರ ಅಳತಿ ತೊಗೋಬೋದು. ಸೊ ನಾವು ಇದಕ್ಕೆ ಆರ್ಪವು ಅಂತ ಕರಿತೀವಿ, ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಕರೀತಾರೆ. ಸೊ 3 ಆರ್ಪವು ಉದ್ದಿನಬೇಳೆ ತೊಗೊಂಡೇವಿ. ಇದ್ರದ್ದು ಒಂದು ಫುಲ್ ಆರ್ಪವು, ಒಂದು ಆರ್ಪವು ಮತ್ತು ಅದರ ಹಾಫ್, 1.5 ಆರ್ಪವು ಇದು ಏನದು ಹೆಸರುಬೇಳೆ ತೊಗೋಬೇಕು. ಸೊ ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಅಂತಾರೆ ಹೆಸರುಬೇಳೆ ಅಂತ. ಸೊ ಆಮೇಲೆ ಹಾಕಾಕತ್ತಾರೆ ನೋಡ್ರಿ. ಸೊ ಒಂದು ಆರ್ಪವು ಹೆಸರುಬೇಳೆ ಆ್ಯಂಡ್ ಅದರದ್ದು ಇನ್ನೊಂದು ಆರ್ಪವು, ಇನ್ನೊಂದು ಹಾಫ್ ಆರ್ಪವು ಹೆಸರುಬೇಳೆ. ಸೊ ಕಾಲ್ಪಾವು ಅಂತಲೂ ಕರಿತೇವೆ ಇದಕ್ಕೆ. ಸೊ ಈ ಥರನೂ ನೀವು ಮೆಜರ್ ಮಾಡ್ಬೋದು. ಒಂದು ಆರ್ಪವು ಹೆಸರುಬೇಳೆ ಮತ್ತು ಒಂದು ಚಟಾಕ್ ಅಥವಾ ಕಾಲ್ಪಾವು. ಸೊ ನನಗೆ ಅಷ್ಟೊಂದು ಗೊತ್ತಿಲ್ಲ ಇದಕ್ಕೆ ಏನಂತಾರ ಅಂತ. ಸೊ ಈ ಅಳತಿದು ಇನ್ನೊಂದು ಸ್ವಲ್ಪ ಹೆಸರುಬೇಳೆ. ಆಮೇಲೆ ಮಡಕೆ ಬೇಳೆ, ಮಡಿಕೆ ಅಂತ ಕರಿತೇವಲ್ಲ, ಸೊ ಆ ಮಡಕೆ ಬೇಳೆನೂ ಇಷ್ಟು ಈ ಅಳತಿಯಷ್ಟು ಹಾಕಬೇಕು. ನಿಮಗೆ ಗೊತ್ತಿರುತ್ತೆ ಒಂದೊಂದು ಅಳತಿ. ಸೊ ಇದನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಓಕೆ. ಅಂದ್ರೇನು ಈಗೇನು ನಾವು ತೋರ್ಸಾತ್ತೇವಲ್ಲ ಇದಕ್ಕಿಂತ ಒಂದು ಸ್ವಲ್ಪ ಒಂದು 2-3 ಸ್ಪೂನ್ ಜಾಸ್ತಿ ಹಾಕಿದ್ರೆ ಓಕೆ. ಆಮೇಲೆ ಅಂಗಡಿ ಒಳಗೆ ಹಪ್ಪಳದ ಖಾರ ಅಂತ ಸಿಗುತ್ತೆ. ಸೊ ಆ ಹಪ್ಪಳದ ಖಾರ ಹಾಕಬೇಕು. ಅದು ಕೊಡ್ತಾರೆ ಅವರು ಒಂದು 100 ಗ್ರಾಮು, ಒಂದು 100 ಗ್ರಾಮ್ ತೊಗೊಂಬಂದು ಹಾಕಿದ್ರು ನಡೀತದ. ಸೊ ಇವ್ರು ಇಷ್ಟು ಹಾಕಾಕತ್ತಾರ ನೋಡ್ರಿ. ಸೊ ಹಪ್ಪಳದ ಖಾರ ಅಂತ ಸಿಗುತ್ತೆ. ಒಂಥರ ಯಾವ ರೀತಿ ಇರುತ್ತಂದ್ರೆ ಸೋಡಾ, ತಿನ್ನೋ ಸೋಡಾ ಅಂತೇವಲ್ಲ, ಸೊ ಬೇಕಿಂಗ್ ಸೋಡಾ ಈ ಥರ ಆ ಥರ ಇರುತ್ತೆ, ಬಟ್ ಗಟ್ಟಿ ಗಟ್ಟಿ ಇರುತ್ತೆ. ಇದೊಂಥರ ಸಾಲ್ಟ್ ಸಾಲ್ಟ್ ಇರುತ್ತೆ. ಸೊ ಇದಿಷ್ಟು ಹಂಗೆ ಏನು ಮೆಜರ್ಮೆಂಟ್ ಒಳಗೆ ಹಾಕಾಕತ್ತಾರ. ಸೊ ಇದಿಷ್ಟನ್ನು ಗಿರಣಿ ಕೊಟ್ಟು ಕಳಿಸ್ಬೇಕು. ಅದ್ರ ಜೊತೆ ಮೆಣಸು ಎರಡು, ನಿಮಗೆ ಯಾವ ಥರ ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಮೆಣಸು ಹಾಕ್ಕೋಬೋದು. ಅದನ್ನು ಗಿರಣಿ ಕೊಟ್ಟು ಕಳಿಸಿದ್ವಿ ಸಣ್ಣಗೆ ಪೌಡ್ರ್ ಮಾಡ್ಕೊಂಬರಕ್ಕೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು. ಇದನ್ನು ನಾವು ಫಸ್ಟ್ ಒಂದಿಷ್ಟು ಹಾಕಿಬಿಟ್ಟಿದ್ದೆ, ಆಮೇಲೆ ವಿಡಿಯೋ ಮಾಡ್ಬೇಕನ್ನೋದು ನೆನಪಾಗಿ ಮತ್ತೆ ಇನ್ನೂ ಸ್ವಲ್ಪ ಹಾಕಾಕತ್ತೀನಿ. ಸೊ ಜಾಸ್ತಿ ಹಾಕಿದ್ರು ನಿಮ್ಗೆ ಬಿಟ್ಟಿದ್ದು, ಯಾಕಂದ್ರೆ ಅದರ ಅಳತೆ ನಿಮ್ಗೆ ಗೊತ್ತಿರುತ್ತಲ್ಲ, ಸ್ವಲ್ಪ ಜಾಸ್ತಿನೇ ಹಾಕಿ. ಇದ್ರದ್ದು ನಾನೇನು ಈಗ ಮೆಜರ್ಮೆಂಟ್ ತೊಗೊಂಡೇನಲ್ಲ ಅದ್ರಿಗೆ 2 ಪಟ್ಟು ನೀವು ಹಾಕ್ಕೋಬೋದು. ಸೊ ಆಮೇಲೆ ಸಾಲ್ಟು ಅದೆಲ್ಲ ಹಾಕಿ ನಿಮ್ಗೆ ಎಷ್ಟು ಉಪ್ಪು ಬೇಕಲ್ಲ ಸೊ ಅಷ್ಟು ಹಾಕಿ, ಆಮೇಲೆ ಅದನ್ನು ನಮಗೆ ಕಡಿಮೆ ಆಗಿತ್ತಂದ ಅಂದ್ಕೊಂಡ ಇನ್ನು ಕಡಿಮೆ ಆಗಿತ್ತಲ್ಲ, ಸೊ ಅದಕ್ಕೋಸ್ಕರ ನಾವು ಇನ್ನೂ ಸ್ವಲ್ಪ ಹಾಕ್ಕೊಂಡ್ವಿ. ಅದು ನಾವೇನು ಮೆಜರ್ಮೆಂಟ್ ತೋರಿಸಿದ್ನಲ್ಲ ಜೀರಿಗೆ ಅವೆಲ್ಲ, ಅದ್ರಿಗೆ 2 ಪಟ್ಟು ಅಥವಾ 3 ಪಟ್ಟು ನೀವು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಆಮೇಲೆ ಈ ಥರ ನಾದಿ ಒಂದು ದೊಡ್ಡ ಡಬ್ಬಿ ಒಳಗೆ ಹಾಕಿಡ್ರಿ. ಮತ್ತು ನೀವು ಇದನ್ನು ಬೆಳಗ್ಗೆ ಮಾಡಾಕತ್ತೀರಿ ಅಂದ್ರೆ, ಬೆಳಗ್ಗೆ ಈ ಥರ ಎಲ್ಲ ಮಾಡಿ ಇಡಾಕತ್ತೀರಿ ಅಂದ್ರೆ, ಉಂಡೆ ಮಾಡಿಟ್ಟಿರಿ ಅಂದ್ರೆ ಅದನ್ನು ಸಾಯಂಕಾಲ ಒಂದು 5-6 ಗಂಟೆ ಸುಮಾರು ಈ ಥರ ಜಜ್ಕೊಂಡು ಹಿಂಗೆ ಉಳ್ಳಿ ಮಾಡಿಡ್ರಿ. ಇದನ್ನು ಒನ್ ಡೇ ಫುಲ್ ಬಿಟ್ಬಿಡ್ರಿ. ಅಂದ್ರೆ ಸಾಯಂಕಾಲ ಬಿಟ್ಟು ಬೆಳಗ್ಗೆ ಮಾರನೇ ದಿನ ಬೆಳಗ್ಗೆ ನೀವು happala ಮಾಡ್ಕೋಬೋದು. ಸೊ ಈ ಥರ ಮಾಡಿಕೊಡ್ರಿ. ಅಂದ್ರೆ ಅದನ್ನು ಎಷ್ಟು ಬಿಡ್ತೀವಲ್ಲ, ಇದನ್ನು ಒಂದು 4 ಡೇಸ್ ಮಟನೂ ನೀವು ಮಾಡಿ ಈ ಥರ ಉಳ್ಳಿ ಮಾಡಿ ಇಟ್ಕೊಂಡ್ರಿ ಅಂದ್ರೆ 4 ಡೇಸ್ ಮಟನೂ ಇದನ್ನು ಉದ್ಬೋದು, ಹಾಳಿ ಉದ್ಬೋದು, ಅಂದ್ರೇನು ಹಪ್ಪಳ ಉದ್ಬೋದು. ಸೊ ಈ ರೀತಿ ಫಸ್ಟು ಎಣ್ಣೆ ಹಚ್ಚಿ ನಾವು ಇದು ಫಸ್ಟ್ ಕುಟ್ತೀವಿ ಹಿಟ್ಟನ್ನ. ಕುಟ್ಟಿ ಎಣ್ಣೆ ಎರಡಕ್ಕೂ ಇದಕ್ಕೆ ಏನದು ಕಲ್ಲಿಗೆ ಮತ್ತು ಅದೇನು ಕುಟ್ಟೋದು ಇರುತ್ತಲ್ಲ ಅದಕ್ಕೆ ಎಣ್ಣೆ ಹಚ್ಚಿ ಆಮೇಲೆ ಅದೇನು ಉಳ್ಳಿ ಮಾಡಿಟ್ಟಿದ್ವಲ್ಲ ಇದನ್ನು ಆ ಹಿಟ್ಟನ್ನು ಅದನ್ನು ಕುಟ್ತೀವಿ. ಕುಟ್ಟಿ ಚೆನ್ನಾಗಿ ಮೆದುವಾಗಬೇಕು. ಮೆದುವಾದಮೇಲೆ ಈ ಥರ ಎಣ್ಣೆ ಹಚ್ಚಿ ಆ ಡಬ್ಬಿಗೆ ಅದನ್ನು ಉಳ್ಳಿ ಮಾಡಿಟ್ಟಿರ್ತೇವೆ. ಅದನ್ನು ಮಾರನೇ ದಿನ ನಾವೇನು ಮಾಡ್ತೀವಿ, ಹಪ್ಪಳ ಮಾಡ್ತೀವಿ. ಸೊ ಹಪ್ಪಳನ ಮಾಡಬೇಕಾರ ಹಪ್ಪಳ ಮಾಡಿರ್ತೀವಲ್ಲ, ಆ ಹಾಳಿನ ಒಮ್ಮಕ್ಲೆ ಹೋಗಿ ಬಿಸ್ಲಾಗ ಇಡಂಗಿಲ್ಲ, ಬಿಸ್ಲಾಗ ಆರಾಕ್ ಬಿಡಂಗಿಲ್ಲ. ಯಾಕಂದ್ರೆ ಅವು ಒಂಥರ ಕರಿದಾಗ ಕೆಂಪಾಗ್ಬಿಡ್ತಾವೆ, ಸರಿ ಬರಂಗಿಲ್ಲ. ಸೊ ಹಾಗಾಗಿ ಅವತ್ತು ಏನು ಹಾಳಿ ಹಾಕಿರ್ತೀವಲ್ಲ, ಏನು ಹಪ್ಪಳ ಮಾಡಿರ್ತೀವಲ್ಲ, ಅವತ್ತು ಒನ್ ಡೇ ಫುಲ್ ನೆರಳೊಳಗೆ ಮನ್ಯಾಗ ಒಣಗಿಸ್ರಿ.
ಹಾಕಿ ಉದ್ದು ಬಡ ಬಡ ತಗೋ ಗಟ್ಟಿ ತಗೋ.
ಒಂದು ದೊಡ್ಡದು ಸೀರೆ ಅಥವಾ ಏನಾರ ಅರ್ಬಿ ತೊಗೊಂಡು ಹಾಕಿ ನೀಟಾಗಿ ಒಣಗಿಸ್ರಿ. ಒಂದ್ರ ಮೇಲೆ ಒಂದು ಹಾಕ್ರಿ, ಯಾಕಂದ್ರೆ ಅವು ಮತ್ತು ಒಂದೊಂದು ಒಂದೊಂದು ಕಡೆ ಒಂದೊಂದು ಹೊಂದಿಸ್ಕೊತ ಬಂದ್ರಿ ಅಂದ್ರೆ ಏನಾಗ್ತವೆ, ಒಂಥರ ಒಂದು ಕಡೆ ಮೇಲೆ ಏರ್ತವೆ, ಒಂದು ಕಡೆ ಮುದುಡಾಗ್ತವೆ. ಸೊ ಅದು ಸರಿ ಆಗಂಗಿಲ್ಲ. ಸೊ ಅದಕ್ಕೋಸ್ಕರ ಒಂದ್ರ ಮೇಲೆ ಒಂದು ಹಾಕ್ರಿ. ಆಮೇಲೆ ನೀಟಾಗಿ ಅದ್ರ ಮೇಲೆ ಏನಾರ ಮುಚ್ಚಿ ಒನ್ ಡೇ ಫುಲ್ ಮನೆಯೊಳಗೆ ಆರಾಕ್ ಬಿಟ್ಟು ಆಮೇಲೆ ಬಿಸಿಲಾಗ ಭಾಳ ಬಿಸಿಲಿದ್ದಾಗಲ್ಲ, ಒಂದು ಸ್ವಲ್ಪ ಬಿಸಿಲಿದ್ದಾಗ ಒಂದು 11ರಿಂದ 10ರಿಂದ 11, 11ರಿಂದ 12ರೊಳಗೆ ಒಂದು ಅರ್ಧ ತಾಸು ಅಥವಾ ಒಂದು 45 ಮಿನಿಟ್ಸ್ ಹಿಂಗೆ ಬಿಸ್ಲಾಗ ಒಂದು ಈಟ್ ಒಣಗಿಸಿ ಒಂದು ಅರ್ಧ ತಾಸು ಅಥವಾ 45 ನಿಮಿಷದಾಗ ಒಣಗಿಸಿ ಏನೈತಿ ಮನೆಗೆ ಒಳಗೆ ತಂದು ಇಟ್ಬಿಟ್ರೆ ಮುಗೀತು ಹಪ್ಪಳದ್ದು. ಮತ್ತು ನೀಟಾಗಿ ಅವನ್ನ ಭಾಳ ಹಿಟ್ಟು ಹಚ್ಚಕ್ಕೆ ಹೋಗ್ಬೇಡ್ರಿ, ಏನದು ಉದ್ದ ಬೇಕಾರ, ಯಾಕಂದ್ರೆ ಲಘು ಹುಳ ಹತ್ತಿ ಬಿಡ್ತಾವೆ. ಸೊ ಹೀಗಾಗಿ ಮತ್ತು ಭಾಳ ತೆಳ್ಳಗೂ ಅಲ್ಲ, ಭಾಳ ದಪ್ಪನೂ ಅಲ್ಲ, ಹಂಚಿ ಉದ್ರಿ ಅಂದ್ರೆ ನಿಮ್ಗೆ ಹಪ್ಪಳ ಚಲೋ ಬರ್ತಾವೆ. ಒಂದು ವರ್ಷದ ಮಟ್ಟ ಇಟ್ಕೊಂಡು ತಿನ್ಬೋದು. ಮತ್ತು 6 ತಿಂಗಳು ಅಥವಾ 3 ತಿಂಗಳಿಗೊಮ್ಮೆ ಬಿಸ್ಲಿಗೆ ಹಾಕ್ಕೊತಾನೆ ಇರ್ರಿ, ಯಾಕಂದ್ರೆ ಇವಕ್ಕೆ ಹಪ್ಳಕ್ಕೆ ಭಾಳ ಹುಳ ಹಿಡಿದು ಬಿಡ್ತಾವೆ, ಭಾಳ ಟೇಸ್ಟಿಯಾಗಿ ಆಗ್ತಾವೆ ಹಪ್ಪಳ. ಸೊ ನಾವೇನಾದರೂ ಒಂದೊಂದು ನೀಟಾಗಿ ಒಂದ್ರ ಮೇಲೆ ಒಂದು ಹೊಂದಿಸ್ಲಂಗೆ ಹಂಗೆ ಒಂದೊಂದು ಹೊಂದಿಸ್ಕೊತ ಹೋದ್ವಿ ಅಂದ್ರೆ ಅವೇನಾಗ್ಬಿಡ್ತಾವೆ, ಒಂದು ಕಡೆ ಮುದುಡಾಗ್ಬಿಡ್ತಾವೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು, ಯೂಸ್ಫುಲ್ ಆಯಿತು ಅಂತ ಅನ್ಕೊತೀನಿ. ಸೊ ನಿಮ್ಗೆ ಯೂಸ್ ಆಗಿದ್ದರೆ ಲೈಕ್ ಕೊಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ. Thanks for watching, keep support.